ಕೊಟ್ಟಿದ್ದಾರೆ ನಮ್ಮ ಸೆಕ್ರೆಟ್ರಿಗೆ ಹೇಳಿದ್ದೀನಿ ಅದನ್ನೆಲ್ಲ ರಿಪೋರ್ಟ್ ತಗೊಂಡು ನನ್ನ ಹತ್ರ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ ನೋಡೋಣ ಬರ್ತಾ ಇದೆ ಈಗಲೂ ಅದೇನು ಪ್ರಾಬ್ಲಮ್ ಇಲ್ಲ ಹೇಳ್ತಾ ಇದ್ರೆ ನೋಡೋಣ ನೋಡ್ಬಿಟ್ಟು ಪರಿಶೀಲನೆ ಮಾಡಿ ಅದ್ರ ಕ್ರಮ ತಗೋತೀನಿ ಈಗ ಬಿ ಜೆ ಪಿ ಜೆ ಡಿ ಎಸ್ ಅವರು ಕಾಂಗ್ರೆಸ್ ಸರ್ಕಾರ ಬರಗಾಲ ಅಂತಿದ್ರು ಕಳೆದ ಬಾರಿ ಭಾಳ ಯಶಸ್ವಿಯಾಗಿ ನಾವು ಇಡೀ ದೇಶದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಭಾಳ ಉನ್ನತ ನಾವು ಯಶಸ್ಸನ್ನು ಕಂಡಿದ್ದೀವಿ ಒಂದು ಲಕ್ಷದ ನಲವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ನು ನಾವು ಉತ್ಪಾದನೆ ಆಗಿದೆ ಹೈಯೆಸ್ಟು ಸೊ ಈ ವರ್ಷವೂ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಇಟ್ಕೊಂಡಿದ್ದೀವಿ ಸೊ ಕಳೆದ ವರ್ಷ ಯಾವ ರೀತಿ ನಾವು ಪ್ರಿಪೇರ್ ಆಗಿದ್ವು ಅದೇ ರೀತಿ ಈ ವರ್ಷವೂ ಸಹ ಇಡೀ ರಾಜ್ಯದಾದ್ಯಂತ ಮುಂಗಾರು ಭಾಳ ಪ್ರಾರಂಭದಲ್ಲಿ ಯುಗಾದಿ ಇಂತ ಮುಂಚಿತವಾಗಿ ಪ್ರಾರಂಭ ಆಗಿದೆ ಎಲ್ಲವೂ ಸಹ ಬಿತ್ತನೆ ಪ್ರಾರಂಭ ಆಗೋದು ಮೇ ಎಂಡು ಜೂನ್ ಫಸ್ಟ್ ವೀಕ್ನಲ್ಲಿ ಆಗುತ್ತೆ ಸೊ ನಮ್ಮ ಇಲಾಖೆ ಎಲ್ಲ ಜಿಲ್ಲೆನಲ್ಲಿ ಏನು ಮುಂಗಾರಿಗೆ ರೈತರಿಗೆ ನಾವು ಕೊಡಲಿಕ್ಕೆ ಸಹಕಾರನೋ ಅದನ್ನೆಲ್ಲನೂ ನಾವು ಪ್ರಿಪೇರ್ ಆಗಿದ್ದೀವಿ ಇವತ್ತು ನಾನು ಈ ಕಾನ್ವಕೇಶನ್ ಆದಮೇಲೆ ಎರಡೂವರೆಗೆ ಒಂದು ಬೆಳಗಾಂ ವಿಭಾಗದ ಒಂದು ರಿವ್ಯೂ ಮೀಟಿಂಗ್ನೂ ಇಟ್ಕೊಂಡಿದ್ವಿ ಏಳು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ನಮ್ಮ ಆಯುಕ್ತರು ಡೈರೆಕ್ಟ್ರೆಲ್ಲ ಬಂದಿದ್ದಾರೆ ಸೊ ಏನು ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದನ್ನೆಲ್ಲ ಅವರ ಹತ್ರ ಮಾಹಿತಿ ತಗೊಂಡು ಅವರಿಗೆ ಸರ್ಕಾರದ ಇಲಾಖೆ ಪೂರ್ಣ ಸಪೋರ್ಟ್ ಮಾಡ್ತೀವಿ ಏನು ಸಬ್ಸಿಡಿ ಅಂದರೆ ಸಬ್ಸಿಡಿ ಕೊಡ್ತಾ ಇದ್ದೀವಿ ಕೆಲವೆಲ್ಲ ಬೆಲೆ ಜಾಸ್ತಿ ಆಗಿದೆ ಒಂದು ಸ್ವಲ್ಪ ಸಬ್ಸಿಡಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದಾರೆ ಸೊ ನೋಡೋಣ ಅದನ್ನು ಪರಿಶೀಲನೆ ಮಾಡ್ತೀವಿ ಈಗ ಎಸ್ ಸಿ ಎಸ್ ಮಾತ್ರ ಏಳು ವರ್ಷ ಆದಮೇಲೆ ರಿಪೀಟ್ ಮಾಡ್ತಿದ್ದೋ ಎಕ್ವಿಪ್ಮೆಂಟು ಈಗ ಜನರಲ್ಗೂ ಕೊಡ್ತಾ ಇದ್ದೀವಿ ಸೊ ಅದೇ ರೀತಿ ಮುಂದೆನೂ ಮಾಡಿ ಎಸ್ ಎರಡು ಆ ಥರ ಕಡಿಮೆ ಆಗಿಲ್ಲ ಅದನ್ನೇ ಕೊಡ್ತಾ ಇದ್ದೀವಿ ಸ್ವಲ್ಪ ಹೆಚ್ಚು ಮಾಡಿ ಅಂತ ಕೇಳ್ತಾರೆ ಸ್ವಲ್ಪ ಆಯ್ತು ಎಲ್ಲಿ ಬೇಡಿಕೆ ಇದೆ ಅಲ್ಲಿ ನೋಡಿ ಈ ಸಲ ಜಾಸ್ತಿ ಮಾಡ್ತೀವಿ ಅದನ್ನು ಫಿಲಪ್ ಮಾಡಲಿಕ್ಕೆ ಫಿಲಪ್ ಫಿಲಪ್ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಕಳಿಸಿದ್ವಿ ಫಿಲಪ್ ಮಾಡಲಿಕ್ಕೆ ಎಲ್ಲ ಯೂನಿವರ್ಸಿಟಿನಲ್ಲಿ ವೇಕೆನ್ಸಿನ ಫಿಲಪ್ ಮಾಡಲಿಕ್ಕೆ ಕ್ರಮ ತಗೋತಾಯಿದ್ವಿ ಸ್ವಲ್ಪ ಪ್ರೋಸೆಸ್ ಆಗುತ್ತೆ ಈಗ ನಮ್ಮ ಅಗ್ರಿಕಲ್ಚರಲ್ಲಿ ನಾವು ಒಂದು ಸಾವಿರ ಪೋಸ್ಟನ್ನು ಫಿಲಪ್ ಮಾಡಲಿಕ್ಕೆ ತೊಗೊಂಡು ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ ಎಕ್ಸಾಮ್ ಬರಲಿ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಟೈಮ್ ತೊಗೊಳ್ತೇವೆ ಪ್ರೊಸೀಜರ್ಗಳು ಇರ್ತವೆ ಸರ್ಕಾರದ ನೇಮಕಾತಿ ಅಂದರೆ ಸೊ ಹಣಕಾಸಿನ ಇಲಾಖೆ ಮಂಜೂರಾತಿ ಕೊಟ್ರೂ ಪ್ರೊಸೀಜರ್ ಇಲ್ದಲೇ ಮಾಡಲಿಕ್ಕಾಗಲ್ಲ ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಮಾಡಿಕೊಡ್ತೀವಿ